ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಮುದ್ದು ಸೊಸೆ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ನೋಡೋದಕ್ಕೂ ಮುಂಚೆ ಇನ್ನೂ vinoda y m vlogsಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಬೆಲ್ಲೈಕಾನ್ ಆಲ್ ಅಂತ ಒತ್ತಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಭದ್ರ ಹರಿಯೋ ನೀರು ನದಿ ಹತ್ರ ನಿಂತ್ಕೊಂಡು ಕಾಲುವೆ ಹತ್ರ, ಅಯ್ಯೋ ದೇವ್ರೇ, ಅಷ್ಟೊಂದೆಲ್ಲ ಸುತ್ತಾಕೊ ಬಂದರೆ ಆ ಕಡೆಯಿಂದ ಈ ಕಡೆಗೆ ಬಂದಿದ್ದೀನಲ್ಲಪ್ಪ ಆಟಯ್ಯ ಅಯ್ಯೋ ಅಂತ ತಲೆ ಮೇಲೆ ಕೈ ಇಕ್ಕೊಂತಾನೆ ಭದ್ರ. ವಿದ್ಯಾ ಕಾಪಾಡು ತಾಯಿ, ಅವ್ರನ್ನ ಕಾಪಾಡು ಅಂತ ಕಿರ್ಚುತ್ತಿರ್ತಾಳೆ ದೇವ್ರ ಹತ್ರ ಬೇಡ್ಕೊಂಡು. ಭದ್ರನ್ ಹುಡ್ಕೊಂಡು ಆನೆ ಭದ್ರನ ಹತ್ರಗೆ ಬಂದ್ಬಿಡುತ್ತೆ. ಕಿರ್ಚುತ್ತಾ ಇರುತ್ತೆ ಆನೆ. ಅಷ್ಟೊತ್ತಿಗೆ ದೇವ್ರದ್ದು ಶಕ್ತಿ ಬಂದು ಆನೆ ನೆತ್ತಿಗೆ ಹೊಡೆಯುತ್ತೆ. ಭದ್ರ ಆನೆ ನೋಡಿ ಕಿರ್ಚ್ಕೊತಾನೆ. ಆನೆ ಮುಖ ನೋಡ್ಬಿಟ್ಟು ಭದ್ರನ ಮುಖನ ವಾಪಸ್ ಹೊರಟೋಗುತ್ತೆ. ಅಯ್ಯೋ ಶಿವನೇ, ಹಂಗೆ ಹೋಯ್ತ್ ಹಂಗೆ ಹೊರ್ಟೋಯ್ತಲ್ಲ, ಏನು ಮಾಡಿದೆ, ಯಾರೋ ನನಗೋಸ್ಕರ ದೇವ್ರನ್ನ ಬೇಡ್ಕೊತಾವ್ರೆ ಅನ್ಸುತ್ತೆ ಅಂತ ಭದ್ರ ಅಂದ್ಕೊಂಡು ಕಾಲು ಊದ್ಕೊಂಡಿತ್ತು ಮಣ್ಣಲ್ಲಿ ಬಿಡಿಸ್ಕೊಂಡು ಹೋಗ್ತಾನೆ. ಅಪ್ಪ ದೇವ್ರೆ, ಮೊದಲು ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಭದ್ರ ಅಂದ್ಕೊಂಡು ಕೈ ಕಾಲು ಮುಖ ತೊಳ್ಕೊಂಡು ಹರಿಯೋ ನೀರಲ್ಲಿ ಹೋಗ್ತಾನೆ. ಇತ್ತ ವಿದ್ಯಾ ಗೌಡ್ರೆ ಅಂದ್ಕೊಂಡು ಕಿರ್ಚ್ಕೊಂಡು ಬರ್ತಾ ಇರ್ತಾಳೆ ಕಾಡಲ್ಲಿ. ಗೌಡ್ರೆ ಎಲ್ಲಿದ್ದೀರಾ, ಗೌಡ್ರೆ ಗೌಡ್ರೆ ಎಲ್ಲಿದ್ದೀರಾ ಅಂದ್ಕೊಂಡು, ಅಯ್ಯೋ ದೇವ್ರೆ ಇವ್ರು ಎತ್ಲಾಗ ಹೊಂಟೋದ್ರು, ಗೌಡ್ರೆ ನಾನು ಕೂಗ್ತಾ ಇರೋದು ಕೇಳಿಸ್ತಾ ಇದ್ದತೆ, ಎಲ್ಲಿದ್ದೀರಾ ಅಂತ ಹೇಳಿ ಗೌಡ್ರೆ ಗೌಡ್ರೆ ಅಂತ ಕಿರ್ಚುತ್ತಿರ್ತಾಳೆ ವಿದ್ಯಾ. ಹುಷಾರ್ ಕಂಡ್ಲ ಭದ್ರ ಅಂದ್ಕೊಂಡು ಹಂಗೋ ಹಿಂಗೋ ಬಂದು ದಾರಿ ತಲುಪ್ತಾನೆ ಭದ್ರ. ಬದುಕದೆ ಕಂಡ್ಲ ಭದ್ರ, ಯಾರೋ ಮನುಷ್ಯರು ಓಡಾಡೋ ದಾರಿ ಇದ್ದಂಗದೆ, ಹಿಂಗಿಂದಾನೆ ಹೋಗ್ಬಿಡವ ಅಂತ ಅಂದ್ಕೊಂಡು ದಾರಿದಲ್ಲಿ ಕುಂಟ್ಕೊಂಡು ಕುಂಟ್ಕೊಂಡು ಬಂತಿರ್ ಬರ್ತಿರ್ತಾನೆ ಭದ್ರ. ಇತ್ತ ವಿದ್ಯಾ ಗೌಡ್ರೆ ನಾನು ಕೂಗ್ತಾ ಇರೋದು ಕೇಳಿಸ್ತಾ ಇದ್ದತೆ ಅಂತ ಕಿರ್ಚ್ಕೊಂಡು ಬರ್ತಾ ಇರ್ತಾಳೆ ಕಾಡಲ್ಲಿ. ಅಯ್ಯೋ ಎತ್ಲಾಗ ಹೊಂಟೋದ್ಲರಪ್ಪ ಇವರು, ಆಂಜನೇಯ ಆದ ಆದಷ್ಟು ಬಿರಿನೇ ನಮ್ಮ ಗೌಡ್ರು ಸಿಗಂಗೆ ಮಾಡು ಅಂತ ಬೇಡ್ಕೊಂತಿರ್ತಾಳೆ ವಿದ್ಯಾ. ಗೌಡ್ರೆ ಎತ್ಲಾಗ ಹೊಂಟೋದ್ರಿ ಅಂತ ಕಿರ್ಚ್ಕೊಂಡು ಬರ್ತಿರ್ತಾಳೆ ಕಾಡು ಒಳಗಡೆ ವಿದ್ಯಾ. ಇತ್ತ ಶಿವರಾಮೇಗೌಡರು ಕುತ್ಕೊಂಡಿರ್ತಾರೆ. ಮಗ, ಆ ಚಿಕ್ಕದೇವಿ ನಮ್ದೋರ್ ಕೈ ಯಾವತ್ತೂ ಬಿಡಕ್ಕಿಲ್ಲ, ನಿನ್ನ ಮಗನ್ಗೇನು ಆಗದೆ ಕ್ಷೇಮವಾಗಿ ಬರ್ತಾನೆ ಅಂತ ನಂಬಿಕೆ ನನಗೈತೆ, ನೀನು ಹಸಿ ಧೈರ್ಯವಾಗಿರೋ, ನಿನ್ನ ಹೆಂಡ್ರಿಗೂ ಧೈರ್ಯ ಹೇಳು ಅಂತ ಅಜ್ಜಮ್ಮ ಅಜ್ಜಿ ಹೇಳ್ತಾರೆ. ಅಜ್ಜಿ ಮೊಮ್ಮಗಳು ಬಂದು ಎಲ್ರಿಗೂ ಊಟ ತಂದಿದ್ದೀನಿ ಅಜ್ಜಿ ಅಂತಾಳೆ. ಮಗ ಒತ್ತಾರೆಯಿಂದ ಏನೂ ತಿನ್ನಲಿಲ್ಲ, ನೀರು ಸಹ ಕುಡಲಿಲ್ಲ, ಹಿಂಗೆ ಆದರೆ ಶಾನೆ ಸುಸ್ತಾಗ್ತದೆ, ಬನ್ನಿ ಊಟ ಮಾಡಿ ಅಂತ ಅಜ್ಜಿ ಹೇಳ್ತಾರೆ. ಇಲ್ಲ ತಾಯವ್ವ, ನನಗೆ ನನ್ನ ಮಗನೇ ಜೀವ, ಅವನ ಆಪತ್ತಲ್ಲಿರ್ಬೇಕಾದ್ರೆ ನಾನು ಹೆಂಗೆ ತಿನ್ನಲಿ ಹೇಳು ಅಂತ ಶಿವರಾಮೇಗೌಡರು ಹೇಳ್ತಾರೆ. ಹಂಗನ್ಬಿಟ್ಟು ನೀವಿಬ್ಬರು ಹಸ್ಕೊಂಡೇ ಇದ್ದರೆ ನಿಮ್ಮ ಆರೋಗ್ಯದ ಗತಿ ಏನಾಗಬೇಕು ನೋಡಿ, ನಮ್ಮೂರಿಗೆ ಒಳ್ಳೇದು ಬಯಸಿ ಬಂದಿರೋರು ನೀವು. ನಾನು ಹೇಳ್ತೀನಿ, ನಿನ್ನ ಮಗನಿಗೆ ಏನೂ ಆಗೋಕ್ಕಿಲ್ಲ, ಒಸಿ ಹೊಟ್ಟೆಗೆ ತಿನ್ನಿ, ನನ್ನನ್ನು ನಿಮ್ಮವ್ವ ಅಂತ ತಿಳ್ಕೊಳಪ್ಪ ಅಂತ ಅಜ್ಜಿ ಹೇಳ್ತಾರೆ. ರೀ, ನಾವು ಯಾರಿಗೆ ಅನ್ಯಾಯ ಮಾಡಿದ್ದೀರಂತ ಆ ದೇವ್ರು ನಮಗೆ ಮೋಸ ಮಾಡ್ತಾನೆ ಹೇಳಿ, ಹಿಂಗಿರೋದು ನನ್ನ ಕೈಲಿ ನೋಡೋಕ್ಕಾಗ್ತಾ ಇಲ್ಲ, ಒಂದೆರಡು ತುತ್ತಾದರೂ ತಿನ್ನಿ ಅಂತ ಮೋಹನ ಹೇಳ್ತಾಳೆ. ಪುಟ್ಟಾಯಿ ತಟ್ಟೆಗೆ ಊಟ ಹಾಕಿ ಕೊಡವ್ವ ಅಂತ ಅಜ್ಜಿ ಹೇಳ್ತಾರೆ. ಸರಿ ಅಜ್ಜಿ ಅಂತಾಳೆ ಅಜ್ಜಿ ಮೊಮ್ಮಗಳು. ಪುಟ್ತಾಯಿ ನೋಡ್ಬಿಟ್ಟು ಅಜ್ಜಿ ವಿದ್ಯೆಯಲ್ಲಿ ಕಾಣಿಸ್ತಿಲ್ಲ ಅಂತ ಕೇಳ್ತಾಳೆ. ಎಲ್ಲರೂ ಸುತ್ತ ಮುತ್ತ ನೋಡ್ತಾರೆ. ಹೌದಲ್ವೇ, ಈಟೊತ್ತು ಆ ಮಗ ಇಲ್ಲೇ ಇತ್ತಲ್ಲ, ಈಗ ಇದ್ದಕ್ಕಿದ್ದಂಗೆ ಎಲ್ಲೊಂಟೋಯ್ತು ಅಂತ ಅಜ್ಜಮ್ಮ ಹೇಳ್ತಿರ್ತಾಳೆ. ಮೋಹನ, ನಿನ್ಗೇನಾದ್ರೂ ಹೇಳ್ಬಿಟ್ಟು ಹೋದ್ಲೆ ಅಂತ ಶಿವರಾಮೇಗೌಡರು ಕೇಳ್ತಾರೆ. ಇಲ್ಲ ರೀ, ನನ್ಗೇನು ಹೇಳ್ಬಿಟ್ಟು ಹೋಗಿಲ್ಲ, ಎಲ್ಲಾರ ಚಿಕ್ಕುದೇವಿ ಸನ್ನಿಧಿಗೆ ಹೋಗಿರ್ಬೇಕೇನೋ ಏನೋ ಅಂತ ಮೋಹನ ಹೇಳ್ತಾಳೆ. ಅಲ್ಲೆಲ್ಲೂ ಕಾಣಿಸ್ತಿಲ್ಲ, ನಾನೀಗ ಅತ್ಲಾಗಿಂದಾನೇ ಬಂದಿದ್ದೀನಿ ಅಂತ ಪುಟ್ಟಲಕ್ಷ್ಮಿ ಹೇಳ್ತಾಳೆ. ಅಯ್ಯೋ ದೇವ್ರೆ, ಅಲ್ಲಿ ಇಲ್ಲ ಅಂದ್ರೆ ಎಲ್ಲಿಗೆ ಹೊಂಟೋದ್ಲು ಅಂತ ಹೇಳ್ತಾಳೆ ಮೋಹನ. ಏನ್ ತಮಾಷೆ ಮಾಡ್ತಾ ಇದೀಯ ಮೋಹನ, ಇಷ್ಟೊತ್ತು ಇದ್ದೋಳು ಇಲ್ಲಿ ಕಾಣ್ತಾ ಇಲ್ಲ ಅಂದ್ರೆ ಏನರ್ಥ, ಮೊದಲೇ ಬಸ್ರೆಂಗ್ಸು ಅಂತ ಇರ್ತಾರೆ ಶಿವರಾಮೇಗೌಡರು. ಸರ್, ನೀವೇನು ಟೆನ್ಷನ್ ತಗೋಬೇಡಿ, ಎಲ್ಲೋಗಿದ್ರು ನಾನು ಹುಡುಕಿಸ್ತೀನಿ ಅಂತ ಪೊಲೀಸ್ ಹೇಳ್ತಾ ಪಿ ಸಿ ನೋಡಿ ಅಂತಾರೆ. ನೀವಿಬ್ಬರು ನನ್ನ ಕುಟ್ಟೆ ಬನ್ನಿ ಅಂತ ಅಜ್ಜಮ್ಮ ಚಿಕ್ಕುದೇವಿ ಹತ್ರ ಸನ್ನಿಧಿ ಹತ್ರ ಕರ್ಕೊಂಡೋಗ್ತಾಳೆ ಶಿವರಾಮೇಗೌಡ್ರನ್ನು ಮೋಹನನು. ಅಜ್ಜಮ್ಮ ಕೈ ಮುಕ್ಕೊಂಡು ಬೇಡ್ಕೊಂಡಿದ್ದು ದಿಗ್ಭ್ರಮೆ ಆಗ್ತಾರೆ. ಏನಾಯಿತು ತಾಯವ್ವ, ಆ ತಾಯಿ ಏನು ಸೂಚನೆ ಕೊಟ್ಲು ಅಂತ ಕೇಳ್ತಾರೆ ಹಳ್ಳಿ ನಾಯಕರು. ಆ ಹುಡುಗನ್ಗೆ ಗಂಡಾಂತರ ಅದೇ ಅಂತ ಸೂಚನೆ ಕೊಡ್ತಾವಳೆ. ಯಾಕವ್ವ ತಾಯಿ ಈ ರೀತಿ ಪರೀಕ್ಷೆ ಮಾಡ್ತಾ ಇದ್ದಿ, ಇಲ್ಲಿ ಗಂಟ ಬಂದ್ ನಮ್ಮೂರಿಗೆ ಬಂದವರೆಲ್ಲ ಅಧಿಕಾರ ಕಳ್ಕೊಂತಾರೆ ಅಂತ ಕಳಂಕ ಮಾತ್ರ ಇತ್ತು, ಆದ್ರೆ ಈಗ ಮಗನ್ನೂ ಕಳ್ಕೊಂತಾರಂತ ಕೆಟ್ಟ ಕಳಂಕ ಯಾಕೆ ಹೊರಸ್ತಿದ್ದಿ ತಾಯಿ? ಬೇಡ ತಾಯಿ, ನಮ್ಮೂರ್ ಗಂಟಿರೋ ಶಾಪ ನಾವು ವಿಮೋಚನೆ ಮಾಡಬೇಕು ಅಂತ ಒಳ್ಳೆ ಉದ್ದೇಶ ಇಟ್ಕೊಂಡು ಬಂದಿರೋ ಇವ್ರಿಗೆ ಶಾಪ ಆಗೋ ಮಾಡಬೇಡ. ಬಸ್ರಿ ಹೆಂಗಸು ನಿನ್ನ ಸನ್ನಿಧಿಯಲ್ಲಿ ಪೂಜೆ ಮಾಡಿದ್ರೆ ಯಾವ ತೊಂದರೆ ಆಗೋಕ್ಕಿಲ್ಲ ಅಂತ ನಂಬಿದೀವಿ. ಆ ನಂಬಿಕೆ ಸತ್ಯ ಅನ್ನೋದನ್ನ ನೀನು ನಿರೂಪಿಸ್ಬೇಕು. ನಿನ್ನನ್ನು ನಂಬಿ ಬಂದವ್ರನ್ನ ಕೈ ಬಿಡಬೇಡ. ನೀನು ಕಾಯೋಳೆ ಹೊರ್ತು ಕೊಲ್ಲೋಳಲ್ಲ ಅಂತ ನಿರೂಪಿಸ್ಬೇಕು ಅಂತ ಅಜ್ಜಿ ಹೇಳ್ತಿರ್ತಾರೆ. ಶಿವರಾಮೇಗೌಡರು ಮತ್ತು ಮೋಹನ ಗಾಬರಿ ಆಗ್ತಾ ಇರ್ತಾರೆ. ಆದ್ರೂ ವಿದ್ಯೆ ಎತ್ಲ ಎತ್ಲಾಗ ಹೋಗಿರ್ಬೇಕು ಅಜ್ಜಿ ಅಂತ ಕೇಳ್ತಾಳೆ ಪುಟ್ಟಲಕ್ಷ್ಮಿ. ಅದೇ ನನಗೂ ಅರ್ಥ ಆಗ್ತಾ ಇಲ್ಲ, ಹೊಟ್ಟೆಯಲ್ಲಿ ಹಸುಗುಸು ಮಾಡ್ಕೊಂಡು ಎಲ್ಲೋದ್ಲು ಚಿಕ್ಕುದೇವಿ, ನೀನೇ ಆ ಮಗು ಬಗ್ಗೆ ಏನಾದರೂ ಸುಳಿವು ಕೊಡು ಅಂತ ಹೇಳಿ ಅಜ್ಜಮ್ಮ ಅಲ್ಲಿರೋ ಕಾಗ್ದನ, ದೇವ್ರ ಮುಂದೆ ಇರೋ ಕಾಗ್ದನ ಎತ್ಕೊಂತಾರೆ. ರೀ, ನಮ್ಮ ವಿದ್ಯಾ ಕಾಗ್ದ ಬರ್ದಿಟ್ಟು ಹೋಗವಳೆ ಅನ್ನಿಸ್ತೈತೆ ಅಂತ ಮೋಹನ ಹೇಳ್ತಾಳೆ. ಇತ್ತ ಗೌಡ್ರೆ ಗೌಡ್ರೆ ಅಂತ ಕಿರ್ಚಿರ್ತಾಳೆ ಕಾಡಲ್ಲಿ ವಿದ್ಯಾ. ಗೌಡ್ರೆ ಎಲ್ಲಿದ್ದೀರಾ, ನಮ್ಮ ಅಪ್ಪನಳ್ಳಿ ಮಯ್ಯ ಎಲ್ಲಿ ಎತ್ಲಾಗ ಹೊಂಟೋದ್ರಿ ಗೌಡ್ರೆ ಅಂತ ಕಿರ್ಚುತ್ತಿರ್ತಾಳೆ ವಿದ್ಯಾ. ಇತ್ತ ಮರ ಹತ್ತಿ ನಿಂತ್ಕೊಂಡಿರ್ತಾನೆ ಭದ್ರ. ಸುತ್ತಮುತ್ತ ಎಲ್ಲ ನೋಡಿ, ಅಯ್ಯೋ ಶಿವನೇ, ಎಲ್ಲ ಮರನೂ ಒಂದೇ ಥರ ಕಾಣ್ತೈತಲ್ಲಪ್ಪ, ನಾನು ಯಾವ ಕಡೆಯಿಂದ ಬಂದು ಯಾವ ಕಡೆ ಹೋಗ್ಬೇಕು ಒಂದು ಗೊತ್ತಾಗ್ತಾ ಇಲ್ವಲ್ಲ ಅಂತ ಭದ್ರ ಅನ್ಕೊಂತಿರ್ತಾನೆ. ಇತ್ತ ವಿದ್ಯಾ ಗೌಡ್ರೇ ಗೌಡ್ರೇ, ನಾನು ಕೂಗ್ತಾ ಇರೋದು ಕೇಳಿಸ್ತಾ ಇದ್ರೆ ಏನಾದರೂ ಮಾತಾಡಿ ಅಂತ ಕಿರ್ಚುತ್ತಿರ್ತಾಳೆ ವಿದ್ಯಾ. ಅಪ್ಪ, ಆನೆ ಏನು ಕಾಣಿಸ್ತಾ ಇಲ್ಲ, ಆನೆಯಿಂದ ಬಚಾವಾಗಕ್ಕೆ ಇದೇ ಒಳ್ಳೆ ಜಾಗ ಅಂತಿರ್ತಾನೆ ಭದ್ರ. ಆನೆ ಕೈಲಿ ಇಷ್ಟು ದಪ್ಪ ಮರನ ಉಳ್ಸಕ್ಕಾಗಕ್ಕಿಲ್ಲ ಅಂತ ಅನ್ಕೊಂತಿರ್ತಾನೆ. ಇತ್ತ ಗೌಡ್ರೆ ಗೌಡ್ರೆ ಅಂತ ಕಿರ್ಚ್ಕೊಂಡು ಕಾಡೊಳಗಡೆ ಬರ್ತಾ ಇರ್ತಾಳೆ ವಿದ್ಯಾ. ಅಯ್ಯೋ ಶಿವನೇ, ಆನೆ ಗಿನೆ ಬರ್ತೈತೇನೋ ನೋಡ್ಬಿಡೋಣ ತಡಿ ಅಂತ ನೋಡ್ತಿರ್ತಾನೆ ಭದ್ರ. ಅಯ್ಯೋ ಆಂಜನೇಯ, ಶಿಕ್ಷೆನೋ ಪರೀಕ್ಷೆನೋ ಒಂದು ಗೊತ್ತಾಗ್ತಾ ಇಲ್ಲ, ಇನ್ನೇ ನಂಬ್ಕೊಂಡು ಬಂದಿದ್ದೀನಪ್ಪ, ನಮ್ಮ ಗೌಡ್ರು ಆದಷ್ಟು ಬೇಗ ಸಿಗಂಗೆ ಮಾಡು. ನಮ್ಮ ಗೌಡ್ರು ಮಗಿ ಬಗ್ಗೆ ಚಾನೆ ಆಸೆ ಮಾಡ್ಕೊಂಡವ್ರೆ, ಅದರಿಂದಾಗಿ ಅಪಾಯ ತನ್ಕೊಬಿಟ್ಟವ್ರೆ, ಈಗ ನಾನೇನು ಮಾಡಲಿ ಅಂತ ಹತ್ಕೊಂಡು ವಿದ್ಯಾ ಗೌಡ್ರೆ ಅಂತ ಕಿರ್ಚುತ್ತಿರ್ತಾಳೆ. ಈಟೊತ್ತಾದರೂ ಆನೆ ಎಲ್ಲೂ ಕಾಣಿಸ್ಲಿಲ್ಲ ಅಂತಂದರೆ ಆನೆ ಎಲ್ಲೋ ಹೋಗದೆ ಅಂತ ಅರ್ಥ. ಇದೇ ಒಳ್ಳೆ ಸಮಯ ಆನೆಯಿಂದ ಬಚಾವಾಗೋಕೆ, ನೆಗೆದ್ಬಿಡವ ಅಂತ ಭದ್ರ ಅನ್ಕೊಂತಿದ್ದಂಗೆ ಆನೆ ಬಂದ್ಬಿಡುತ್ತೆ ಅಲ್ಲಿಗೆ. ಅಯ್ಯೋ ಶಿವನೇ, ಬಾಗ್ಲಲ್ಲಿ ಕಳ್ಸಿದ ಕಷ್ಟ ಕಿಟ್ಕಿಲ್ ಬಂತು ಅಂದಂಗೆ ನೀನು ಯಾಕಯ್ಯ ಗಜಾನನ ನನ್ನಿಂದೆ ಬಿದ್ದಿದೀಯಾ? ಅದೇನು ಅನ್ಯಾಯ ಮಾಡಿದ್ದೀನಿ ಅಂತ ನನ್ನ ಬೆನ್ನಿಂದೆ ಬಿದ್ದಿದೆಯೋ? ಕೈ ಮುಗಿತೀನಿ ಕಣಪ್ಪ, ಹೊಂಟೋಗಪ್ಪ ಹೇಳ್ತಿರ್ತಾನೆ ಭದ್ರ. ಇತ್ತ ಗೌಡ್ರೇ ಗೌಡ್ರೆ ಅಂತ ಕಿರ್ಚ್ಕೊಂಡು ಬರ್ತಾ ಇರ್ತಾಳೆ ವಿದ್ಯಾ. ನಾನು ನಿಮ್ಮವ್ವಿ ಅಮ್ಮಿ ವಿದ್ಯಾ ಬಂದಿದ್ದೀನಿ, ಎಲ್ಲಿದ್ದೀರಾ ಗೌಡ್ರೆ, ಮಾತಾಡಿ ಏನಾದರೂ ಅಂತ ಕಿರ್ಚುತ್ತಿರ್ತಾಳೆ ವಿದ್ಯಾ. ಇತ್ತ ಭದ್ರ, ಹೋದ್ ಜನ್ಮದಾಗೆ ನನಗೂ ನಿನಗೂ ಶತ್ರುತ್ವ ಇತ್ತ ಇಲ್ಲ ಗೆಳ್ತನ ಇತ್ತ? ಒಳ್ಳೆ ಬೆನ್ ಬಿಡ್ದಿದ್ ಬೇತಾಳಂತರ ಕಾಡ್ಕೊಂಡು ನಿಂತಿದೀಯಲ್ಲಯ್ಯ ಅಂತ ಭದ್ರ ಹೇಳ್ತಿರ್ತಾನೆ. ಇತ್ತ ವಿದ್ಯಾ, ಗೌಡ್ರೆ ನಾನು ಕೂಗ್ತಾ ಇರೋದು ಕೇಳಿಸ್ತಾ ಇದ್ರೆ ಏನಾದರೂ ಮಾತಾಡಿ ಅಂತ ಕಿರ್ಚ್ತಿರ್ತಾಳೆ. ನಿನ್ಗೆ ಗೌರವ ಕೊಟ್ಟು ಭಕ್ತಿಯಿಂದ ಕೈ ಮುಗ್ದಿದ್ದಾಯ್ತು, ಇನ್ನೇನಿದ್ರೂ ಬೈಯೋದಷ್ಟೇ ದಾರಿ, ನನ್ನ ಹತ್ರ ಉಳ್ಕೊಂಡಿರೋದಷ್ಟೇ. ನೋಡು, ಈಗಲೂ ಹೇಳ್ತಾ ಇದ್ದೀನಿ, ನಾನೇನು ನಿನಗೆ ಅನ್ಯಾಯ ಮಾಡಿಲ್ಲ, ಮರ್ಯಾದೆಯಿಂದ ದಾರಿ ಬಿಟ್ಟರೆ ಸರಿ ಅಂತ ಭದ್ರ ಹೇಳ್ತಾನೆ. ವಿದ್ಯಾ ಬರ್ದಿರೋ ಪತ್ರನ ಶಿವರಾಮೇಗೌಡರು ಅಜ್ಜಿ ಕೈಯಲ್ಲಿಂದ ಈಸ್ಕೊಂಡು ಓದ್ತಾರೆ. ಮೊದಲು ನಾನು ನಮ್ಮ ಗೌಡ್ರನ್ನ ನೋಡಬೇಕು, ನಾನು ಯಾರೂ ಹುಡುಕ್ಬೇಡ್ರಿ, ನಾನು ಬರತ್ ಬರೋದಾದರೆ ನಮ್ಮ ಗೌಡ್ರ ಜೊತೆನೇ ಬರ್ತೀನಿ ಅಂತ ಪತ್ರ ಬರ್ದಿಕ್ಕಿರ್ತಾಳೆ ವಿದ್ಯಾ. ಇದನ್ನ ನೋಡಿ ಗಾಬರಿ ಆಗ್ತಾರೆ ಶಿವರಾಮೇಗೌಡರು. ಅಯ್ಯೋ ದ್ಯಾವ್ರೇ, ಎಂಥ ಕೆಲಸ ಮಾಡ್ಕೊಬಿಟ್ಟವಳೆ, ಈಗೇನ್ರಿ ಮಾಡೋದು ಅಂತ ಮೋಹನ ಹೇಳ್ತಾಳೆ. ಇನ್ಸ್ಪೆಕ್ಟ್ರೆ, ನಮ್ಮ ಸೊಸೆ ಹೊಟ್ಟೆಯಲ್ಲಿ ನಮ್ಮ ವಂಶದ ಕುಡಿ ಬೆಳೀತೈತೆ, ಇಂಥ ಪರಿಸ್ಥಿತಿಲಿ ಶಾನೆ ದೂರ ಹೋಗೋಕ್ಕಿಲ್ಲ. ಅದಕ್ಕೆ ಕಾಡಿನೊಳಗಡೆ ಇರೋ ಆಫೀಸರ್ಗೆ ಮೆಸೇಜ್ ಕಳಿಸಿ ಅವ್ರನ್ನ ಈಗಲೇ ಹುಡ್ಕಕ್ಕೆ ಹೇಳಿ ಅಂತ ಶಿವರಾಮೇಗೌಡರು ಪೊಲೀಸವ್ರಿಗೆ ಹೇಳ್ತಾರೆ. ಈಗಲೇ ಮೆಸೇಜ್ ಕಳಿಸ್ತೀನಿ ಸರ್ ಅಂತ ಪೊಲೀಸವ್ನು ಹೇಳ್ತಾರೆ. ನನ್ನ ಮಗ ಸೊಸೆಗೆ ಯಾವ ಅಪಾಯನೂ ಆಗಬಾರ್ದು. ತಾಯವ್ವ, ಏನಿದೆಲ್ಲ, ನಮ್ಮ ಮಗ ಸೊಸೆ ಜೀವನದಲ್ಲಿ ಯಾಕೆ ಹಿಂಗೆಲ್ಲ ಆಗ್ತೈತೆ ಅಂತ ಶಿವರಾಮೇಗೌಡರು ಕೇಳ್ತಾರೆ. ತಾಯಿ ಏನೋ ಮಾಡೋಕ್ಕೆ ಹೊಂಟವಳೆ, ಆದರೆ ಏನು ಅಂತ ನಮಗೆ ಅರ್ಥ ಆಗ್ತಾ ಇಲ್ಲ ಅಂತ ಅಜ್ಜಿ ಹೇಳ್ತಾಳೆ. ನಿಮ್ಮ ಮಾತು ನಮಗೆ ಅರ್ಥ ಆಗ್ತಾ ಇಲ್ಲ ತಾಯವ್ವ ಅಂತ ಮೋಹನ ಕೇಳ್ತಾಳೆ. ದೇವಿ ಆಟ ಆಡಿದ್ರೆ ಕಷ್ಟನೇ ಕಣ್ಮರೆ ಆಗ್ತೈತೆ. ಕೆಲವು ಕಿತ್ತ ಮನುಷ್ಯರ ಆಟ ನಿಲ್ಸಕ್ಕೆ ತಾಯಿ ಈ ಥರ ಆಟ ಆಡ್ತಾಳೆ. ಆದರೆ ಅದನ್ನ ನೋಡಿದಾಗ ತಾಯಿ ಕಷ್ಟ ಕೊಡ್ತಾವಳೆ ಅಂತ ಅನಿಸ್ಬೋದು. ಅದು ನಮ್ಮ ತಪ್ಪು ಕಲ್ಪನೆ ಆಟೆಯ, ಆದರೆ ಅವಳ ಲೆಕ್ಕಾಚಾರನೇ ಬೇರೆ ಇರ್ತದೆ. ಹೆಣ್ಮಗ ತನ್ನ ಹೊಟ್ಟೆಗೆ ಜೀವ ಇದ್ರುವೇ ತನ್ನ ಪ್ರಾಣ ಲೆಕ್ಕಿಸದೆ ಕಾಡೊಳಗಡೆ ಹೋಗವಳೆ ಅಂದ್ರೆ ಗಂಡನ ಮ್ಯಾಕೆ ಪ್ರಾಣನೇ ಮಾಡ್ಕೊಂಡವಳೆ ಅಂತ ಅರ್ಥ. ಅಂದ್ಮ್ಯಾಕೆ ಅವಳ ಜೊತೆ ನಮ್ಮ ಚಿಕ್ಕದೇವಿ ಇದ್ದೇ ಇರ್ತಾಳೆ. ಗಂಡನ್ಗೋಸ್ಕರ ಹೆಜ್ಜೆ ಹಾಕವಳೆ ಅಂತಂದ್ರೆ ಅದು ಅವನಿಗೆ ಶ್ರೀರಕ್ಷೆ. ದೈವದ ಕೋಪನ ಹೆಂಡ್ತಿ ಪ್ರೀತಿ ತಣಿಸ್ತೈತೆ. ಆ ದೇವಿನೇ ಅವನಿಗೆ ಶ್ರೀರಕ್ಷೆ ಆಗಿ ಕರ್ಕೊಂಬರ್ತಾಳೆ, ನೋಡ್ತಾ ಇರಿ ಅಂತ ಅಜ್ಜಿ ಹೇಳ್ತಾರೆ. ಕೈ ಮುಗ್ದು ದೇವ್ರ ಹತ್ರ ಬೇಡ್ಕೊಂತಿರ್ತಾರೆ ಎಲ್ರೂ. ಇತ್ತ ವಿದ್ಯಾ, ಗೌಡ್ರೆ ಗೌಡ್ರೆ ಎಲ್ಲಿದ್ದೀರಾ ಗೌಡ್ರೆ, ನೀವಿಲ್ದೆ ನೀವಿಲ್ದೆ ನಾನು ಹೋಗೋಕಿಲ್ಲ ಗೌಡ್ರೆ, ಗೌಡ್ರೆ ಒಂದ್ಕಿತ ನನ್ನ ದನಿ ಕೇಳಿಸ್ಕೊಳ್ಳಿ ವಿದ್ಯಾ ಅಂತ ಕೂಗಿ ಗೌಡ್ರೆ ಅಂತ ಕಾಡಲ್ಲಿ ಕಿರ್ಚ್ಕೊಂಡು ಓಡಾಡ್ತಿರ್ತಾಳೆ ವಿದ್ಯಾ. ಇತ್ತ ಆನೆಯನ್ನು ಬರ್ತಾ ಇರುತ್ತೆ. ಇತ್ತ ಮನೆಯಲ್ಲಿ ಅಜ್ಜಮ್ಮ ಅತ್ತಿಂದಿತ್ತ ಇತ್ತಿಂದತ್ತ ಓಡಾಡಿ ಯೋಚನೆ ಮಾಡಿಕೊಂಡು ಸೋಫಾ ಮೇಲೆ ಕುತ್ಕೊಂಡು, ದ್ಯಾವ್ರೇ ನಾವೇನು ತಪ್ಪು ಮಾಡಿದ್ದೀರಂತ ಇಷ್ಟೊಂದು ಪರೀಕ್ಷೆ ಕೊಡ್ತಾ ಇದ್ದೀಯಾ, ನಾವೇನು ಅನ್ಯಾಯ ಮಾಡಿದ್ದೀರಿ ಅಂತ ಇಷ್ಟೊಂದು ಕಷ್ಟ ಕೊಡ್ತಾ ಇದ್ದೀಯಾ? ನನ್ನ ಮೊಮ್ಮಗ ಈ ಮನೆ ವಾರಸ್ದಾರ, ಅವನಿಲ್ದೆ ಎಷ್ಟೋ ಜೀವಗಳು ಇಲ್ಲಿ ಇರ್ಲಿಕ್ಕಿಲ್ಲ ಅಂತ ಗೊತ್ತಿದ್ದು ಈಗ ಅವನ ಪ್ರಾಣಕ್ಕೆ ಕಂಟಕ ತಂದಿದೀಯಲ್ಲ, ಇದು ನಿನಗೆ ನ್ಯಾಯನ ಹೇಳು? ಈಗ ನೀನೇ ಅವನ ಜೊತೆ ನಿಂತು ಸುರಕ್ಷಿತವಾಗಿ ಕರ್ಕೊಂಬರೋ ಹೊಣೆ ನಿನ್ ಮೇಲೆ ಐತೆ ದೇವ್ರೆ, ನಾನು ನಿನ್ನೆ ನಂಬಿವ್ನಿ ಅಂತ ಅಜ್ಜಮ್ಮ ಬೇಡ್ಕೊಂತಿರ್ತಾಳೆ. ಇತ್ತ ವಿದ್ಯಾವರಪ್ಪ ಅಮ್ಮ ಶಿವರಾಮೇಗೌಡ್ರ ಮನೆಗೆ ಬರ್ತಾರೆ. ಇಲ್ಲಿ ಹಾಲಲ್ಲಿ ಎಲ್ಲರೂ ಕೂತಿರ್ತಾರೆ. ಈಶ್ವರಿ ಗ್ಯಾಂಗು. ವಿದ್ಯಾವರಪ್ಪ ಅವರೇ ಅಂತಾರೆ, ನೀವು ಯಾವ ಮುಖ ಇಟ್ಕೊಂಡು ಈ ಮನೆಗೆ ಬಂದಿದೀಯಾ? ನಮಗೂ ನಿಮಗೂ ಯಾವ ಸಂಬಂಧ ಐತೆ ಅಂತ ಇಲ್ಲಿ ತನಕ ಪಾದ ಬೆಳೆಸಿದ್ದೀರಾ ಅಂತ ಸಾವಿತ್ರಿ ಕೇಳ್ತಾಳೆ. ನಮ್ಮ ಅಳಿಯಂದ್ರು ಕಾಡಲ್ಲಿ ಕಾಡೊಳಗಡೆ ಹೊರ್ಟೋಗಿದ್ದಾರಲ್ಲ, ಅದೆಲ್ಲ ಟಿ ವಿಯಲ್ಲಿ ಬರ್ತಾ ಇತ್ತು, ಆತಂಕ ತಡೆಯೋಕ್ಕಾಗಿಲ್ಲ, ಏನಾದಿದ್ದತ್ತು ಅಂತ ಕೇಳ್ಕೊಂಡೋಗೋಣ ಅಂತ ಬಂದ್ವು ಅಂತ ವಿದ್ಯಾವರಪ್ಪ ಹೇಳ್ತಾರೆ. ಕಳ್ಳನ್ಗೊಂದು ಪಿಳ್ಳೆನೆವ ಅಂತ ನಮ್ಮ ಮಟ್ಟಿಗೆ ಬ ಬರೋದಕ್ಕೆ ಏನಾದರೂ ಒಂದು ನೆಪ ಹುಡುಕ್ತಾ ಇರ್ತೀರಾ ಅಲ್ವೇ ಅಂತ ಈಶ್ವರಿ ಹೇಳ್ತಾಳೆ. ಹಂಗಲ್ಲ ಅಮ್ಮೋರೆ, ಹಂಗಾಗದೆ ಅಂತ ಗೊತ್ತಾಗಿದ್ರುವೆ ಮನಸ್ಸು ತಡಿದೇನೆ ಹೋಯ್ತು, ಅದಕ್ಕೆ ನಿಮ್ಗೇನಾದರೂ ಗೊತ್ತಿದೆ ಅಂತ ತಿಳ್ಕೊಂಡೋಗೋಣ ಅಂತ ಬಂದ್ವು ಅಂತ ರತ್ನ ಹೇಳ್ತಾಳೆ. ನಿಮ್ಮ ಕಳ್ಳಾಟಗಳೆಲ್ಲ ನಮಗೆ ಸಂದ ಗೊತ್ತಾಗದೆ, ಇದನ್ನೇ ನೆಪ ಮಾಡಿಕೊಂಡು ನಮ್ಮ ಸಂಬಂಧಗಳನ್ನ ಸರಿ ಮಾಡ್ಕೋಬೇಕು ಅನ್ನೋದು ನಿಮ್ಮ ಭ್ರಮೆ, ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಅಂತ ಈಶ್ವರಿ ಹೇಳ್ತಾಳೆ. ಸರಿಯಾಗಿ ಹೇಳ್ದೆ ಅತ್ಗೆ, ಅವತ್ತು ಪಂಚಾಯತಲ್ಲಿ ನಿಮಗೂ ನಮ್ಮ ಮಟ್ಟಿಗೂ ಸಂಬಂಧ ಇಲ್ಲ ಅಂತ ತೀರ್ಮಾನ ಆಗದೆ ಅಂತ ಗೊತ್ತು ತಾನೆ? ಆಗಿದ್ಮೇಲೆ ಈಗ ಯಾಕಪ್ಪ ಹೊಸ್ದಾಗಿ ಅಳಿನ ಸಂಬಂಧ ಕಟ್ಕೊ ಬಂದಿದ್ದೀರಾ ಅಂತ ಸಾವಿತ್ರಿ ಹೇಳ್ತಾಳೆ. ಅದು ಹಂಗಲ್ಲ ಅಮ್ಮೋರೆ ಅಂತಾರೆ ವಿದ್ಯಾವರಪ್ಪ. ಹಂಗೂ ಇಲ್ಲ ಹಿಂಗೂ ಇಲ್ಲ, ಅವತ್ತು ನಮ್ಮ ಮಟ್ಟಿ ಹೊಸಲು ತುಳಿಬಾರ್ದು ಅಂತ ನೀವು ಮಾತಾಗಿರೋದಕ್ಕೆ ತಾನೇ ನಿಮ್ಮ ಮಗಳು ಈ ಮನೆಗೆ ಬಂದಿರೋದು. ನಿಮ್ಮ ಮಗಳು ಈ ಮನೆಯಲ್ಲಿ ಇರಬೇಕು ಅಂದರೆ ಇಲ್ಲಿಂದ ಸುಮ್ಕೆ ಹೋಯ್ತಾ ಇರಿ, ಕಾರಣ ತಡ್ಕೊಂಡು ಬಂದರೆ ಇಲ್ಲಿಗೆ ಪರಿಣಾಮ ಬೇರೆ ಆಗ್ತದೆ ಅಂತ ಈಶ್ವರಿ ಹೇಳ್ತಿರ್ತಾಳೆ. ಅಲ್ಲಿಗೆ ಅಜ್ಜಮ್ಮ ಬರ್ತಾಳೆ. ಏ ಈಶ್ವರಿ, ಇದೇನು ಮಾತು ಅಂತ ಆಡ್ತೀಯೇ ಅಂತ ಅಜ್ಜಮ್ಮ ಕೇಳ್ತಾಳೆ. ಅತ್ತೆ, ಈ ವಿಷಯದಲ್ಲಿ ಮಾತ್ರ ನೀವು ಮಾತಾಡಬೇಡಿ, ಇವ್ರಿಗೊಂಚೂರು ಸಡ್ಲ ಕೊಟ್ಟರೆ ಸಾಕು, ಆಮೇಲೆ ಇಲ್ಲೇ ಒಕ್ಕರ್ಸ್ಕೊಬಿಡ್ತಾರೆ ಅಂತ ಈಶ್ವರಿ ಹೇಳ್ತಾಳೆ. ಹ್ಞೂ ಕಣವ್ವ, ಒಂದ್ಕಿತ ತೀರ್ಮಾನ ಆದ್ಮೇಲೆ ಇವ್ರ್ಯಾಕೆ ನಮ್ಮ ಮಟ್ಟಿಗೆ ಬರಬೇಕು ಅಂತೀನಿ ಅಂತ ಸಾವಿತ್ರಿ ಕೇಳ್ತಾಳೆ. ಅವ್ರೇನು ಉಡಾಕ್ ಬಂದಿದ್ದಾರೋ ಇಲ್ಲ ಉಣ್ಕೊಂಡು ಹೋಗಕ್ ಬಂದಿದ್ದಾರೋ, ಇಲ್ಲ ನೀವಿಬ್ರು ಸೇರ್ಕೊಂಡು ಅರ್ಸೇವೆ ಮಾಡ್ತಿದ್ದೀರಿ ಅಂತ ಬಂದಿದ್ದಾರೋ ಅಂತ ಅಜ್ಜಮ್ಮ ಹೇಳ್ತಾಳೆ. ಏಂತಕ್ಕಾಗಿರ್ಲಿ ಅತ್ತೆ, ಒಂದು ಕಿತ ತೀರ್ಪು ಬಂದ್ಮೇಕೆ ಅದ್ರ ಪ್ರಕಾರನೇ ನಡ್ಕೋಬೇಕು ತಾನೇ ಅಂತ ಈಶ್ವರಿ ಹೇಳ್ತಾಳೆ. ಲೇ, ಅವ್ರೇನಿಲ್ಲಿ ನಿಂತಾವ ಅತಿಥಿ ಸತ್ಕಾರ ಮಾಡಿಸ್ಕೊಳಕ್ ಬಂದಿಲ್ಲ, ಅಳಿಯನಿಗೇನಾಗಿದೆಯೋ ಅಂತ ಮನಸ್ಸು ತಡಿಲಾರ್ದೆ ಓಡ್ ಬಂದವ್ರೆ, ಎಲ್ಲ ಸರಿಯಾಗಿದೆ ಅಂತ ಗೊತ್ತಾದ್ಮ್ಯಾಕೆ ಹೊಂಟೋತಾರೆ ಬಿಡು ಅಂತ ಅಜ್ಜಮ್ಮ ಹೇಳ್ತಾಳೆ. ಅದು ಹಂಗಲ್ಲ ಕಣವ್ವ ಅಂತಾಳೆ ಸಾವಿತ್ರಿ. ಬಾಯಿ ಮುಚ್ಚೆ ಸಾಕು, ಸಂಬಂಧ ಅಂದರೆ ಸುಖದಲ್ಲಿ ಬಂದು ಸಂತೋಷ ಪಡೋದಲ್ಲ, ಕಷ್ಟದಲ್ಲಿ ಬಂದು ಹೆಗಲು ಕೊಡೋದು. ಕಷ್ಟಕ್ಕೆ ಕರೀದೇನೆ ಹೋಗ್ಬೇಕು ಅನ್ನೋ ಮಾತದೆ. ಅವರೇನು ನಿಮ್ಮ ಸಿರಿ ಸಂಪತ್ತನ್ನ ಕಸ್ಕೊಳಕ್ ಬಂದಿಲ್ಲ ಕಣಂತೆ, ಸರ್ಕಳಿ ಅಂತ ಅಜ್ಜಮ್ಮ ಹೇಳ್ತಾಳೆ. ಲೇ ಮುದುಕಿ, ಸರ್ಕೋ ಅನ್ನೋ ಗಂಟ ಬಂದಿದೀಯಾ?
ತೀರ್ಸ್ಕೊಂತೀನಿ, ಯಾವುದನ್ನು ಎಲ್ಲಿ ತೀರ್ಸ್ಕೋಬೇಕೋ ತೀರ್ಸ್ಕೊತೀನಿ, ಬಿಡೋಕ್ಕಿಲ್ಲ, ತೀರ್ಸ್ಕೊತೀನಿ ಕಣೆ ಅಂತ ಅಂದ್ಕೊತಿರ್ತಾಳೆ ಮನಸ್ಸಿನಲ್ಲಿ ಈಶ್ವರಿ. ಇತ್ತ ವಿದ್ಯಾ ಕಾಡಲ್ಲಿ, ಗೌಡ್ರೆ ಎಲ್ಲಿದ್ದೀರಾ ಗೌಡ್ರೆ, ನೀವು ಹಿಂಗೆ ಮಾತಾಡದೆ ಹೋದರೆ ನನಗೆ ಶಾನೆ ಭಯ ಆಗ್ತದೆ ಗೌಡ್ರೆ, ಒಂದ್ಕಿತ ನನ್ನ ದನಿ ಕೇಳಿಸ್ಕೊಳ್ಳಿ, ಕೇಳಿಸ್ಕೊಂಡು ವಿದ್ಯಾ ಅಂತ ಕೂಗಿ ಗೌಡ್ರೆ, ಗೌಡ್ರೆ ಎಲ್ಲಿದ್ದೀರಾ ಅಂತ ಎಡವಿ ಬಿದ್ದುಬಿಡ್ತಾಳೆ ವಿದ್ಯಾ. ಗೌಡ್ರೆ ಎಲ್ಲಿದ್ದೀರಾ ನೀವು, ನಂಗೆ ಶಾನ ಭಯ ಆಗ್ತದೆ, ನಾನು ಸಂದಾಗಿದ್ದೀನಿ, ನನಗೇನು ಆಗಿಲ್ಲ ಅಂತ ಒಂದು ಸುಳಿವು ಕೊಡಿ ಅಂತ ಅಂದ್ಕೊಂಡು ದಾರಿದಲ್ಲಿ ಬಂದು ನಿಂತ್ಕೊತಾಳೆ ವಿದ್ಯಾ. ಗೌಡ್ರೆ ಅಂತ ಕಿರ್ಚ್ಕೊಂಡು ವಿದ್ಯಾ ಹಿಂದೆಯಿಂದ ತಿರುಗಿ ನೋಡ್ತಾಳೆ. ಅಲ್ಲಿ ಆನೆ ಬಂದ್ಬಿಡುತ್ತೆ. ಅಯ್ಯೋ ದೇವ್ರೆ, ಆನೆ ಇಲ್ಲಿಗೆ ಬಂದ್ಬಿಟ್ಟೈತಲ್ಲ, ಏನು ಮಾಡಲಿ? ಏಯ್ ಮುಂದಕ್ಕೆ ಬರಬೇಡ, ಸುಮ್ಮನೆ ಹೊಂಟೋಗು. ಗೌಡ್ರೆ ಎಲ್ಲಿದ್ದೀರಾ ಗೌಡ್ರೆ, ಆನೆ ಬಂದ್ಬಿಟ್ಟೈತೆ ಅಂತ ಕಿರ್ಚುತ್ತಿರ್ತಾಳೆ ವಿದ್ಯಾ. ಆನೆ ಮುಂದೆ ಮುಂದೆ ಓಡಿಸ್ಕೊಂಡು ಹೋಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಯಾರು ಇನ್ನೂ vinoda y m vlogsಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಬೆಲ್ಲೈಕಾನ್ ಆಲ್ ಅಂತ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ನಾನು ಸ್ಯಾರಿ ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಅದಕ್ಕೂ ನನ್ನ ಪೇಜು ಇನ್ಸ್ಟಾಗ್ರಾಮ್ ಪೇಜು ಫಾಲೋ ಮಾಡಿಕೊಂಡು ಸಪೋರ್ಟ್ ಮಾಡಿ friends. Vinoda Y M Om Parimalacharya sarees ಅಂತ ನನ್ನ ಸ ಇನ್ಸ್ಟಾಗ್ರಾಮ್ ಪೇಜು. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.